ನಮಸ್ಕಾರ, ನಾನು ಸುಧಾಕರ್, ಬಾಗೇಪಲ್ಲಿ. ಅತಿ ಶೀಘ್ರವಾಗಿ ಆಂಧ್ರ ಪ್ರದೇಶದ ಪುಟಪರ್ತಿಯ ಪ್ರಶಾಂತ ನಿಲಯದಿಂದ ಭಾಗ್ಯನಗರದ ಮೂಲಕ ಹಾದು ಹೋಗುವ ರೈಲ್ವೆ ಯೋಜನೆಯನ್ನು ಘೋಷಣೆ ಮಾಡಲು ಆಗ್ರಹಿಸಿ ಕರವೇ ತಾಲೂಕು ಘಟಕದಿಂದ
ಈ ಕೂಡಲೇ ಈ ಭಾಗಕ್ಕೆ ರೈಲ್ವೆ ಯೋಜನೆ ಜಾರಿಯಾಗಲೇಬೇಕು. ಈ ಕೂಡಲೇ ಈ ಭಾಗಕ್ಕೆ ರೈಲ್ವೆ ಯೋಜನೆ ಜಾರಿಯಾಗಲೇಬೇಕು. ರೈಲು ಘೋಷಣೆ ಮಾಡಿರುವಂತ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈಲು ಕೊಡದಂತ ಭ್ರಷ್ಟ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಈ ಕೂಡಲೇ ರೈಲ್ವೆ ಯೋಜನೆ ಜಾರಿಯಾಗಲೇಬೇಕು. ಈ ಕೂಡಲೇ ರೈಲ್ವೆ ಯೋಜನೆ ಜಾರಿಯಾಗಲೇಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕನ್ನಡಿಗರ ಪರ ಹೋರಾಟಕ್ಕೆ, ಈ ಭಾಗಕ್ಕೆ ರೈಲು ಕೊಡದಿರುವಂತಹ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ನಮ್ಮನ್ನು ಆಳುತ್ತಿರುವಂತಹ ಭ್ರಷ್ಟ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಭಾಗ್ಯನಗರಕ್ಕೆ ರೈಲ್ವೆ ಯೋಜನೆ ಜಾರಿಯಾಗಲೇಬೇಕು. ಈ ಕೂಡಲೇ ಭಾಗ್ಯನಗರಕ್ಕೆ ರೈಲ್ವೆ ಯೋಜನೆ ಜಾರಿಯಾಗಲೇಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ. ಇವತ್ತು ಘೋಷಣೆ ಆಗಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಂತ ಹಂತವಾಗಿ ಹೋರಾಟವನ್ನ ಉಗ್ರ ರೂಪಕ್ಕೆ ಪಡ್ಕೊಂಡು ಹೋಗ್ತಾರೆ. ಯಾಕೆಂತಂದ್ರೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತಂದ್ರೆ ಈ ಸರ್ಕಾರಗಳು ಮುಂಡಕ್ಕೆ ಬಿದ್ದು ಅವರು ಯೋಜನೆಗಳನ್ನ ಘೋಷಣೆ ಮಾಡೋದ್ರಲ್ಲೇ ಸೌಜನ್ಯಕ್ಕಾದ್ರೆ ಈ ಭಾಗಕ್ಕೆ ಏನ್ ಬೇಕಂತ ಕೇಳುವಂತ ಅಧಿಕಾರಿಗಳು ಇವತ್ತು ಇಲ್ಲದಂತಾಗಿದ್ದಾರೆ. ಅದಕ್ಕಾಗಿ ಈ ಭಾಗಕ್ಕೆ ಏನು ಬೇಕು, ಏನು ಬೇಡ ಅನ್ನುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ಬಹಳ ಸ್ಪಷ್ಟವಾಗಿ ತಿಳ್ಕೊಂಡಿದೆ. ಹಾಗಾಗಿ ಈ ಭಾಗದ ಜನರು ಏನೆಲ್ಲ ಬೇಕು ಅಂತಾರೋ ಅದನ್ನ ಕೊಡೋದ್ರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಹೋರಾಟಗಳನ್ನು ರೂಪಿಸ್ತಾ ಬರ್ತಾ ಇದೆ. ಇವತ್ತು ಮೊದಲಿಗೆ ನಾವು ಕೇಳ್ತಾ ಇರುವಂತದ್ದು ರೈಲ್ವೆ ಯೋಜನೆ ಜಾರಿ ಆಗಬೇಕು. ಯಾಕೆಂತಂದ್ರೆ ಈ ಭಾಗಕ್ಕೆ ಇನ್ನೊಂದಷ್ಟು ಕೈಗಾರಿಕೆಗಳು ಬರ್ತವೆ, ಈ ಭಾಗದ ಒಂದಷ್ಟು ಅಭಿವೃದ್ಧಿ ಆಗ್ತದೆ. ಆ ನಿಟ್ಟಿನಲ್ಲಿ ಈಗ ಕೈಗಾರಿಕೆ ಪ್ರದೇಶ ಕೂಡ ಈ ಭಾಗದಲ್ಲಿ ಆಗ್ತಾ ಇರೋದ್ರಿಂದ ರೈಲು ಘೋಷಣೆ ಆಗುವಂತದ್ದು ಬಹಳ ಪ್ರಮುಖವಾಗಿದೆ. ಈ ಕೂಡಲೇ ಸರ್ಕಾರಗಳು ಈ ಯೋಜನೆಯನ್ನ ಜಾರಿಗೆ ತಂದು ಈಗಲಾದರೂ ನಮ್ಮ ಭಾಗದ ಕಡೆ ಕಣ್ಣು ತೆಗೆದು ನೋಡ್ಬೇಕಂತ ಹೇಳಿ ಮನವಿ ಮಾಡ್ತಾ ಇದೀವಿ. ಇವತ್ತು ಚಿಕ್ಕಬಳ್ಳಾಪುರದವರೆಗೂ ರೈಲ್ವೆ ಯೋಜನೆ ನಿಂತಿದೆ, ಆ ಕಡೆ ಪುಟ್ಟಪರ್ತಿ ಇದೆ. ನಾವೇನಾದ್ರೂ ಈ ಚಿಕ್ಕಬಳ್ಳಾಪುರ ಮತ್ತು ಪುಟ್ಟಪರ್ತಿ ಯೋಜನೆ ಆಯ್ತಂದ್ರೆ ನಾವು ಇಲ್ಲಿಂದ ಹೈದರಾಬಾದ್ ಇಂದ ಡೆಲ್ಲಿವರೆಗೂ ಕೂಡ ರೈಲು ಪ್ರಯಾಣ ಮಾಡಬಹುದು. ಎಷ್ಟೊಂದು ಕಡಿಮೆ ದರದಲ್ಲಿ ಮಾಡಬಹುದು ಅಂದ್ರೆ ನಿಜವಾಗ್ಲೂ ಎಲ್ಲಾ ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಅನುಕೂಲವಾಗುವಂತ ಯೋಜನೆ ಈ ರೈಲು ಯೋಜನೆ ಆಗಿದೆ. ಹಾಗಾಗಿ ಈ ಕೂಡಲೇ ಸರ್ಕಾರಗಳು ನಮ್ಮನ್ನ ಗುರುತಿಸಿ ನಮ್ಮ ಭಾಗಕ್ಕೆ ಇಷ್ಟು ವರ್ಷ ರೈಲ್ವೆ ಯೋಜನೆಯನ್ನ ಘೋಷಣೆ ಮಾಡೋದು ಖಂಡನೀಯ, ಈಗಾಗಲೇ ಘೋಷಣೆ ಮಾಡಬೇಕಂತ ಹೇಳಿ ಈ ಹೋರಾಟದ ಮುಖಾಂತರ ನಾವು ಸರ್ಕಾರಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕನ್ನಡಿಗರ ಪರ ಹೋರಾಟ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.